ನಮಸ್ಕಾರ ಎಲ್ಲರಿಗೂ. ಇವತ್ತು ತಿಳಿ ಸಾರು ಮಾಡೋಣ ಬರ್ರಿ. ಬಾಯಿ ಕೆಟ್ಟಾಗ, ಸೀತ ಆದಾಗ, ಕುಡಿಬೇಕು ಅನ್ನಿಸ್ದಾಗ ಸೂಪರ್ ಟೇಸ್ಟಿ ಆದಂಥ ಆರೋಗ್ಯಕರವಾದಂಥ ಒಂದು ತಿಳಿ ಸಾರಿದು. ನಾಲ್ಕು ಟೊಮೆಟೊ ತೊಗೊಂಡೀನಿ. ಸಾಧ್ಯ ಆದಷ್ಟು ಹುಳಿ ಟೊಮೆಟೊ ತೊಗೊರ್ರಿ, ಭಾಳ ರುಚಿ ಆಗ್ತತಿ ಸಾರು. ಇವನಿಗೆ ಸ್ವಚ್ಛ ತೊಳ್ಕೊಂಡೇನಿ. ಈ ತುಂಬ ತೆಗೆದು ಬಿಡೋಣ. ಈ ಎಲ್ಲ ತುಂಬುಗಳನ್ನು ತೆಗೆದು ಈ ಹಣ್ಣಿಗೆ ಕತ್ರಿ ಮಾರ್ಕ್ ಹಾಕೋಣ, ಪ್ಲಸ್ ಮಾರ್ಕ್ ಹಾಕಿಬಿಡೋಣ ಚಾಕುಲಿ. ಯಾಕಂದ್ರೆ ಅದು ಸಿಪ್ಪಿ ಬಿಚ್ಚಾಕ ಮತ್ತು ಕುದಿಯಾಕ ಎರಡಕ್ಕೂ ಈಜಿ ಆಗ್ತತಿ ನೋಡಿರಿ. ಈ ಥರ ಮಾಡಿ ನೀರು ಆಗಲೇ ಕಾಯಕ್ಕಿಟ್ಟಿದ್ದೆ, ಹೆಸರು ಬಂದ್ರೆ ಒಳ್ಳೆಯದು. ಒಂದು ಐದು ನಿಮಿಷ ಫಳಫಳ ಅಂತ ಕುದಿಸ್ಬಿಡೋಣ ಇವನ್ನ. ಮೇಲಿನ ಸಿಪ್ಪಿ ಬಿಚ್ಚಿ ಹೋಗ್ಬಿಡ್ತತಿ, ಚಂದ ಕುದಿರ್ತತಿ. ಸೊಪ್ಪಿನ ಸಾರು, ಬೇಳೆ ಸಾರು, ತರಕಾರಿ ಸಾರು ಬೇಜಾರಾದಾಗ ಈ ಥರ ತಿಳಿ ಸಾರು ಮಾಡ್ಕೊರಿ, ಭಾಳ ರುಚಿ ಇರ್ತತಿ ನೋಡಿರಿ. ಪ್ಲೇಟ್ ಮುಚ್ಚಿ ಚಂದ ಕುದಿಸ್ಕೊಳೋಣ ಇದನ್ನ. ಐದು ನಿಮಿಷ ಕುದಿಸ್ಬಿಟ್ರೆ ಇದೆಲ್ಲ ಮೇಲಿನ ಸಿಪ್ಪೆ ಬಿಟ್ಟು ಬಿಟ್ಟಿರ್ತದೆ ನೋಡಿರಿ. ಇದು ಸಾಕೀಗ ಆರಾಕಿಡೋಣ ಸೈಡಿಗೆ. ಇದಕ್ಕೊಂದು ಮಸಾಲೆ ಮಾಡೋಣ. ಸಣ್ಣ ಒಂದು ಬಾಳ್ಗೆ ಇಟ್ಕೊಂಡು ನಾನು ಅದರಲ್ಲಿ ಒಂದು ಸ್ಪೂನು ಧನಿಯಾ ಕಾಳು, ಕೊತ್ತಂಬರಿ ಕಾಳು ಒಂದು ಸ್ಪೂನು, ಸ್ವಲ್ಪ ಹೂವು ಫಿಫ್ಟಿ ಪರ್ಸೆಂಟ್ ಫ್ರೈ ಆದ ನಂತರ ಒಂದು ಕಾಲು ಸ್ಪೂನು, ಸಣ್ಣ ಸ್ಪೂನ್ಲೆ ಕಾಲು ಸ್ಪೂನ್ ಮೆಂತೆ, ಆನಂತರ ಅರ್ಧ ಸ್ಪೂನು ಜೀರಿಗೆ, ಸಣ್ಣ ಸ್ಪೂನ್ಲೆ ಅರ್ಧ ಸ್ಪೂನ್ ಜೀರಿಗೆ. ಆನಂತರ ಇನ್ನೊಂದು ಇಂಪಾರ್ಟೆಂಟ್ ಇಲ್ಲಿ ಕರಿ ಮೆಣಸಿನ ಕಾಳು ಹಾಕ್ಬೇಕು ಹತ್ತು ಹನ್ನೆರಡು. ನಮ್ಮ ಮನೆಯೊಳಗೆ ಖಾಲಿ ಆಗ್ಯಾವು, ಅದಕ್ಕೆ ನಾನು ಮೆಣಸು ಪೌಡ್ರ್ ಐತಿ ಹಾಕ್ತೇನೆ. ಆನಂತರ ಇದ್ರೆ ನೀವು ಹಾಕ್ಕೊಂಬಿಡ್ರಿ ಈ ಟೈಮ್ನಾಗ. ಇವನ್ನ ಚಲೋ ಹೊತ್ನಾಗ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಆರಿದ ನಂತರ ಇವನ್ನ ಕಲ್ಲಾಗ ಕುಟ್ಟಬೇಕು, ಮಿಕ್ಸಿಯೊಳಗಲ್ಲ. ಕುಟ್ಟ ಕಲ್ಲೊಳಗೆ ಕುಟ್ಟಿದ್ರೆ ತಿಳಿ ಸಾರಿನ ರುಚಿ ಒರಿಜಿನಲ್ ಆಗಿ ಬರ್ತತಿ ನೋಡಿರಿ. ಈ ಟೊಮೆಟೊಕ್ಕೆ ಇನ್ನೊಂದು ಸ್ವಲ್ಪ ಒಂದು ಗ್ಲಾಸ್ ನೀರು ಹಾಕಿ ಸೈಡ್ಗಿಡನು. ಈ ಕುಟ್ಟ ಕಲ್ಲೊಳಗೆ ಈ ಮಸಾಲೆ ಕುಟ್ಕೊಂಬಿಡೋಣ. ಅತೀ ಪೌಡ್ರ್ ಆಗ್ಬೇಕಂತೇನಿಲ್ಲ, ಸ್ವಲ್ಪ ತರ್ತರಿ ಆದ್ರೆ ನಡಿತೈತಿ ನೋಡಿರಿ. ಇದನ್ನೊಂದು ಪ್ಲೇಟಿಗೆ ಹಾಕಿ ತೆಗೆದಿಟ್ಕೊಳೋಣ. ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಅವನು ಕೂಡ ಕ್ರಷ್ ಮಾಡಿಟ್ಕೊಳೋಣ. ಈ ಪೌಡ್ರ್ ಸೈಡಿಗೆ ಇಟ್ಕೊಂಡು ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪೆ ತೆಗೆದಂಥದ್ದು ಅದನ್ನು ಚೆಂದಾಗಿ ಜಜ್ಜಿಟ್ಕೊಳೋಣ. ಜಜ್ಜಿಟ್ರನ್ನ ಅದರ ಫ್ಲೇವರು ಮತ್ತು ರುಚಿ ಬರೋದು, ಇಡೀ ಹಾಕಬಾರ್ದು. ಈ ಥರ ಜಜ್ಜಿಟ್ಕೊಂಬಿಡೋಣ.
ಇವಾಗ ಈ ಟೊಮೆಟೊ ಹಣ್ಣಿನ ಮೇಲಿನ ಸಿಪ್ಪೆ ಎಲ್ಲ ತೆಗೆಯೋನು. ಇನ್ನೊಂದಿಲ್ಲೇ ಪದೇ ಪದೇ ನಾನು ವಿಡಿಯೋದಾಗ ಹೇಳ್ತಾ ಇರ್ತೇನೆ, ಟೊಮೆಟೊ ಹಣ್ಣು ಎಲ್ಲಿ ಯೂಸ್ ಮಾಡ್ತೀರಿ ಆವಾಗ ಅದರ ಸಿಪ್ಪೆ ಮತ್ತು ಬೀಜ, ಬೀಜ ಅಂತೂ ಇಂಪಾರ್ಟೆಂಟ್, ತೆಗೀಲೇಬೇಕು ಅವಶ್ಯವಾಗಿ. ಬೀಜ ಯೂಸ್ ಮಾಡಬೇಡ್ರಿ. ನಾನು ಯಾವಾಗಲೂ ಬೀಜ ಹಾಕಂಗಿಲ್ಲ, ಯಾವ ರೆಸಿಪಿಗೂ ಬೀಜ ಹಾಕಂಗಿಲ್ಲ. ಹೆಚ್ಚಾದ್ರೆ ಬೀಜ ತೆಗೆದೇ ಹಾಕೋದು. ನೀವು ಕೂಡ ಬೀಜ ಯೂಸ್ ಮಾಡಬೇಡ್ರಿ, ಒಳ್ಳೇದಲ್ಲ. ಈಗ ನೋಡಿರಿ, ಟೊಮೆಟೊ ಹಣ್ಣು ಹಾಕ್ಕೊಂಡು ಚೆಂದಾಗಿ ಮ್ಯಾಶ್ ಮಾಡ್ಕೊಳೋಣ. ನೀವು ಕೈಲೇರ ಕಿವಿಚ್ ಮಾಡ್ಕೊರಿ, ಈ ಥರ ಮಾಡ್ಕೊರಿ. ಅದನ್ನು ಸಣ್ಣಗೆ ಚೆಂದಾಗಿ ಮ್ಯಾಶ್ ಮಾಡ್ಕೊಳೋಣ. ಇವಾಗ ಕುದಿಸಿದಂಥ ನೀರು ಇದಕ್ಕೆ ಹಾಕ್ಕೊಂಬಿಡೋಣ. ಆ ನಂತರ ಟೋಟಲಾಗಿ ಹಾಕಿಂದ ಈ ಖಾಲಿ ಪಾತ್ರೆಗೆ ಇದನ್ನು ಬಸ್ಕೊಳೋಣ. ಇದ್ರಾಗ ಕೆಳಗೆ ಬೀಜ ಉಳಿತಾವಲ್ಲ, ಬೀಜ ತೆಗಿತೇನೆ ನೋಡಿರಿ. ಸಿಪ್ಪೆ ತೆಗೆದಿದ್ದಾಯಿತು. ಈ ಬೀಜನ ಬೀಳಲಾರ್ದಂಗೆ ಲಾಸ್ಟಿಗಿರಂತ ತೆಗೆದು ಬಿಡಬೇಕು ನೋಡಿರಿ. ಈ ಬೀಜ ತೆಗೆದು ಚೆಲ್ಲಿ ಬಿಡಬೇಕು. ಆ ನಂತರ ಇದನ್ನು ಕುದಿಯಾಕಿಡ್ಬೇಕೀಗ. ಚಲೋ ಐದು ನಿಮಿಷ ಕುದಿಬೇಕು. ಇದಕ್ಕೀಗ ನಾವೇನು ಜಜ್ಜಿ ಇಟ್ಕೊಂಡಿದ್ವಲ್ಲ ಕಲ್ಲಾಗ ಪೌಡ್ರ ಹಾಕೋಣ. ಒಂದು ಅರ್ಧ ಸ್ಪೂನ್ ಖಾರ ಪುಡಿ ಹಾಕೋಣ, ಸಣ್ಣ ಸ್ಪೂನ್ಲಿ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಇದು ಕಲರು ರುಚಿ ಚೆನ್ನಾಗಿರ್ತತಿ. ಈಗ ನಾನು ಆಗಲೇ ಕರಿಮೆಣಸು ಇದ್ದಿದ್ದಿಲ್ಲ ಅಂತ ಹೇಳಿದ್ನೆಲ್ಲ, ಹಾಕಿಲ್ಲ. ಈಗ ಪೌಡ್ರ್ ಹಾಕ್ತೇನೆ ನೋಡಿರಿ, ಒಂದು ಅರ್ಧ ಸ್ಪೂನು ಪೌಡ್ರ್ ಹಾಕ್ತೇನೆ. ಕಾಳು ಮೆಣಸಿದ್ರೆ ಹುರಿಯುವಾಗ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ. ಚಲೋ ಕುದಿಬೇಕಿದು. ಅರ್ಶಿಣ ಪುಡಿ ಹಾಕಿದ್ದಿಲ್ಲ, ಅರ್ಶಿಣ ಪುಡಿ ಹಾಕ್ತೀನಿ ನೋಡಿರಿ. ಅರ್ಶಿಣ ಪುಡಿ ಹಾಕಿದ್ದಿಲ್ಲ, ಹಾಕ್ತೀನಿ ಒಂದು ಕಾಲು ಸ್ಪೂನು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ನಾ ಹಾಕಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ.
ಈ ತಿಳಿ ಸಾರು ಯಾರೆಲ್ಗ ಯಾರೆಲ್ಲ ಇಷ್ಟಪಟ್ರಿ, ನೀವು ಟ್ರೈ ಮಾಡ್ತೀರಿ, ಒಂದು ಕಮೆಂಟ್ ಹಾಕ್ರಿ. ಒಳ್ಳೆ ಘಮ ಘಮ ಅಂತದ ನೋಡ್ರಿ. ಶೀತ ನೆಗಡಿ ಆದಾಗ ಇದನ್ನು ಒಂದು ಲೋಟ ಕುಡಿದು ಬಿಟ್ರೆ ಆರಾಮ ಅನ್ನಿಸ್ತದೆ ನೋಡ್ರಿ, ಬಾಯಿ ಕೆಟ್ಟಾಗ. ಈಗ ಇದಕ್ಕೊಂದು ಒಗ್ಗರಣೆ ಹಾಕನು. ಅದೇ ಪಾತ್ರೆ ಇಟ್ಟನಿ ಚಿಕ್ಕದು, ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ವಲ್ಪ ಒಂದು ಒಂದು ಸ್ಪೂನ್ ಎಣ್ಣೆ ಹಾಕೇನಿ, ಒಂದು ಅರ್ಧ ಸ್ಪೂನ್ ತುಪ್ಪನೂ ಹಾಕೇನಿ. ಇದಕ್ಕೆ ಒಳ್ಳೆ ಘಮ ಬರ್ತತಿ, ರುಚಿ ಆಗ್ತತಿ. ಸಾಸ್ವೆ ಜೀರಿಗೆ ಹಾಕನು, ಸಾಸ್ವೆ ಜೀರಿಗೆ ಚಟಪಟ ಅನ್ಲಿ. ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ ಹಾಕನು. ಒಂದು ಒಣ ಮೆಣಸಿನ್ಕಾಯಿ ಹಾಕನು, ಕೆಂಪು ಮೆಣಸಿನ್ಕಾಯಿ, ಎರಡು ಕಡ್ಡಿ ಕರಿಬೇವು ಹಾಕನು. ನೋಡ್ರಿ, ಇದನ್ನು ಸ್ವಲ್ಪ ಫ್ರೈ ಮಾಡಿ ಆ ಸಾರಿಗೆ ಚುರ್ರ ಅನ್ನಂಗೆ ಹಾಕಿಬಿಟ್ರೆ ನಮ್ಮ ತಿಳಿ ಸಾರು ಒಳ್ಳೆ ರುಚಿಯಾಗಿ ಘಮ ಘಮ ಆಗಿ ರೆಡಿ ಆಗ್ತದೆ. ಆಯ್ತು ನೋಡ್ರಿ, ಫೈನಲ್ಲಾಗಿ ಒಂದು ಹಿಡಿ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯ್ತಿದು. ಅನ್ನದ ಜೊತೆಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಅನ್ನದ ಜೊತೆಗೆ ಅನ್ನೋದಕ್ಕಿಂತ ನಮ್ಮ ಮನೆಯೊಳಗೆ ನಾವು ಕುಡ್ದೇ ಇದನ್ನು ಖಾಲಿ ಮಾಡ್ತೇವೆ. ಊಟಕ್ಕಿಂತ ನಮಗೆ ಕುಡಿಯೋಕೆ ಭಾಳ ಇಷ್ಟ ಇದು, ಭಾಳ ಟೇಸ್ಟ್ ಇರ್ತೈತಿ. ನೀವು ಟ್ರೈ ಮಾಡಿರಿ ನೋಡಿರಿ. ಈ ಸಾರು ತಿಳಿ ಸಾರು ರೆಡಿ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿರಿ ಈ ರೀತಿಯೊಳಗೆ. ಅನ್ನದ ಜೊತೆ ತಿಳಿ ಸಾರು ಎರಡು ಹಪ್ಪಳ ಇದ್ರೆ ಮುಗೀತು ನೋಡ್ರಿ, ಸಂಪು ಊಟ ಆಗ್ತತಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.